Hi friends, Bigg Boss season ಲೆವೆನ್ನಲ್ಲಿ ಹನುಮಂತು ಗೆದ್ದಿದ್ದು ಸುಮಾರು ಐವತ್ತು ಲಕ್ಷ ರೂಪಾಯಿ. ಸೊ ಅದೆಲ್ಲ ಹನುಮಂತ್ ಹನುಮಂತು ಅವ್ರಿಗೆ ಕೊಡ್ತಾರಾ ಗೌರ್ಮೆಂಟವರು, ಈ ನಮ್ಮ ಸರ್ಕಾರದವರು ಕೊಡ್ತಾರಾ ಅಷ್ಟು ಹಣನ ಅನ್ನೋದೇ ಈಗ ನೆಕ್ಸ್ಟ್ ಪ್ರಶ್ನೆ. ಆ ಹಣನ ಇಟ್ಕೊಂಡು ಮುಂದೆ ಅವ್ರು ಏನು ಮಾಡ್ತಾರೆ ಅನ್ನೋದು ಕೂಡ ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ ಕೂಡ ಇದೇ ವಿಡಿಯೋದಲ್ಲಿ ಇದೆ ನೋಡಿ. ಹನುಮಂತು ಅವ್ರಿಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಸಿಗ್ತಾ ಇದೆ. ಅದ್ರ ಬಗ್ಗೆ ಆ ಪೂರ್ತಿ ಹಣ ಅವ್ರಿಗೆ ಅಕೌಂಟಿಗೆ ಕೊಡ್ತಾರಾ, ಆ ಥರ ರೂಲ್ಸ್ ಏನಾದರೂ ಇದೆಯಾ ಅಂತ, ಗೆದ್ದ ಹಣ ಪೂರ್ತಿ ಸಿಗುತ್ತಾ? ಸಿಗೋದೇ ಇಲ್ಲ ಅಷ್ಟು ಹಣ. ಯಾಕೆಂದರೆ ಭಾರತದಲ್ಲಿ ಇದೊಂದು ರೂಲ್ಸ್ ಇದೆ. ಅಂದರೆ ಯಾವ್ದಾದ್ರು ಲಾಟ್ರಿ ಅಥವಾ ಜಾಕ್ಪಾಟ್ ಗೆದ್ದರೆ ಒಂದಷ್ಟು ಹಣನ ತೆರಿಗೆಯಾಗಿ ಕಟ್ಟಬೇಕು ಸ್ನೇಹಿತರೆ. ಇದು ವಿಷಯ ಒಂದು ಟ್ಯಾಕ್ಸ್ ವಿಷಯ. ಸೊ ಎಷ್ಟು ಟ್ಯಾಕ್ಸ್ ಅಂತ ಅಂದರೆ, ಸುಮಾರು ಹತ್ತು ಲಕ್ಷದ ಮೇಲೆ ಯಾರಾದರೂ ಬಹುಮಾನ ಅಥವಾ ಲಾಟ್ರಿ ಏನಾದರೂ ಬಂದರೆ ಆ ಹತ್ತು ಲಕ್ಷಕ್ಕಿಂತ ಹೆಚ್ಚಾದರೆ ಶೇಕಡ ಹತ್ತರಷ್ಟು ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಸಪೋಸ್ ಇವಾಗ ಇವ್ರ ವಿಷಯದಲ್ಲಿ ಶೇಕಡ ಒಂದು ಪರ್ಸೆಂಟು ಮಾಧ್ಯಮಿಕ ಮತ್ತು ಉನ್ನತ ಶಿಕ್ಷಣ ಸೆಸ್ಸನ್ನು ಪಾವತಿ ಮಾಡಬೇಕಾಗುತ್ತೆ. ಒಟ್ಟು ತೆರಿಗೆ ದರ ಶೇಕಡ ಮೂವತ್ತೊಂದು ಪಾಯಿಂಟ್ ಎರಡಕ್ಕೆ ಏರಿಕೆ ಆಗುತ್ತೆ. ಅಂದರೆ ಇನ್ಕ್ಲೂಡಿಂಗ್ ಇವರು ಹತ್ತು ಲಕ್ಷದ ಮೇಲೆ ಗೆದ್ದಿರೋದ್ರಿಂದ ಇವ್ರಿಗೆ ಶೇಕಡ ಹತ್ತರಷ್ಟು ಶುಲ್ಕವನ್ನು ಪಾವತಿ ಮಾಡಬೇಕಾಗುತ್ತೆ. ಮತ್ತು ಇವ್ರಿಗೆ ಸಿಗುವಂಥ ಅಮೌಂಟು ಸುಮಾರು ಮೂವತ್ತ್ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಬಹುಮಾನದಲ್ಲಿ ಹದಿನೈದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ತೆರಿಗೆಯನ್ನು ಯಾವುದೇ ರೀತಿಯ ಲಾಟ್ರಿ ಅಥವಾ ಬಹುಮಾನ ಬಂದರೆ ಕಟ್ಟಬೇಕಾಗುತ್ತೆ. ಸೊ ಈ ಒಂದು ಬಿಗ್ ಬಾಸ್ ಸೀಸನಲ್ಲಿ ತುಂಬ ಕಷ್ಟಪಟ್ಟು ಹನುಮಂತು ಏನಂದರೆ ಒಬ್ಬ ಹಳ್ಳಿಗಾಡಿನಿಂದ ಬಂದಂಥ ಹುಡುಗ, ಸೊ ಈ ರೀತಿ ಒಂದು ಸ್ಪರ್ಧೆ ಮಾಡಿ ಸೊ ಎಲ್ಲರ ಮನಸ್ಸನ್ನು ಗೆದ್ದು ಸುಮಾರು ತುಂಬ ಎಲ್ಲ ಕನ್ನಡಿಗರನ್ನ ಓಟ್ ಹಾಕಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಉತ್ತರ ಕರ್ನಾಟಕದಂಥ ಈ ಒಂದು ಕನ್ನಡದ ಸೀಸನ್ ಲೆವೆನ್ನಲ್ಲಿ ವಿನ್ನರ್ ಆಗಿದ್ದು, ಈ ಹಣದಲ್ಲಿ ಅವ್ರು ಮುಂದೆ ಏನು ಮಾಡ್ತಾರೆ ಅನ್ನೋದನ್ನು ಕೇಳೋದಾದರೆ ಅವರೇ ಹೇಳಿದ್ದಾರೆ, ಅವರು ತುಂಬ ಬಡತನದಿಂದ ಬಂದಿರೋದ್ರಿಂದ ಈ ಒಂದು ಹಣದಲ್ಲಿ ಅವರು ತಮ್ಮ ಸಮುದಾಯಕ್ಕೆ ಸಹಾಯ ಮಾಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರಂತೆ. ಸೊ ಹೇಳಿದ್ದಾರೆ ಕೂಡ. ಸೊ ಈಗ ಊರಿಗೆ ಸಹಾಯ ಮಾಡೋ ಕೆಲಸ ಮಾಡ್ತಾರಂತೆ. ಹಾಗೆ ಅವರು ಮದುವೆ ಕೂಡ ಆಗಬೇಕು ಅದೇ ದುಡ್ಡಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ಸೋಷಿಯಲ್ ಮೋಟೋ, ಸರ್ವಿಸ್ ಮೋಟೋ ಇದೆ ಅವ್ರಿಗೆ. ಸೊ ಇದೊಂದು ಅವರು ಗೆಲ್ಲೋದಕ್ಕೆ ಇದೊಂದು ಅವರ ಒಳ್ಳೆಯ ಹೃದಯ ಅಂತಲೇ ಕಾರಣ ಅಂತಲೇ ಹೇಳ್ಬೋದು. ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೀವು ಈ ಒಂದು ಸೀಸನ್ನಲ್ಲಿ ಯಾರು ಗೆಲ್ಲಬೇಕಾಗಿತ್ತು ಅಂತ ನೀವು ಅನ್ಕೋತಾ ಇದ್ದೀರಾ? ಸೊ ಈ ಒಂದು ಹಳ್ಳಿ ಹಕ್ಕಿ ಅಂತಲೇ ಹೇಳ್ತಾ ಫೇಮಸ್ ಆಗಿರುವಂಥ ಈ ಒಂದು ಹನುಮಂತು ಗೆದ್ದಿದ್ದು ಮತ್ತು ಅವ್ರ ಮುಂದಿನ ಯೋಜನೆಗಳು ಈ ಥರ ಇದೆ. ಓಕೆ ಫ್ರೆಂಡ್ಸ್, ಮುಂದೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ನಿರೂಪಕರು ಯಾರು ಅನ್ನೋದು ಮುಂದಿನ ಒಂದು ಕ್ವಶನ್ನು. ಯಾಕೆ ಅಂದರೆ ಈಗಾಗಲೇ ಬಿಗ್ ಬಾಸ್ ಲೆವೆನ್ನ ನಿರೂಪಕರಾದಂಥ ಸುದೀಪ್ ಅವರು ತಾವು ನಿರೂಪಣೆಯನ್ನು ಕೊನೆಗೆ ಮಾಡ್ತೀನಿ, ಈ ಒಂದು ಬಿಗ್ ಬಾಸ್ ಸೀಸನ್ನೇ ಲಾಸ್ಟು, ನೆಕ್ಸ್ಟ್ ಸೀಸನಿಂದ ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನೆಕ್ಸ್ಟ್ ಸೀಸನ್ಗೆ ಯಾರು ನಿರೂಪಕರಾಗ್ತಾರೆ ಅನ್ನೋದು ಒಂದು ಕುತೂಹಲಕರವಾದಂಥ ಕ್ವಶನ್ ಆಗಿದೆ. ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫೇವ್ರೇಟ್ ಹೀರೋ ಅಥವಾ ನಿರೂಪಕರು ಯಾರಾಗ್ಬೋದು ಅಥವಾ ನಿಮ್ಮ ಪ್ರಕಾರ ಯಾರು ಬರ್ಬೋದು ಅಂತ ಗೆಸ್ ಮಾಡಿ ದಯವಿಟ್ಟು ಕಮೆಂಟ್ ಮಾಡಿ. ಅದರಿಂದ ನಮಗೂ ಗೊತ್ತಾಗುತ್ತೆ. ಸೊ ಇದು ಒಂದು ಮೆಸೇಜಿಂದ ಈ ಒಂದು ಅಪ್ ಟು ಯಾರಿಗಾದರೂ ತಲುಪ್ಬೋದು ಈ ಒಂದು ವಿಡಿಯೋ ನೋಡ್ದವ್ರಿಗೆ. ನೆಕ್ಸ್ಟ್ ಅವರು ಈ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಕೂಡ ಮಾಡ್ಬೋದು. ಸೊ ಅದು ಕೂಡ ಹೆಲ್ಪ್ ಆಗ್ಬೋದು. ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಯಾರು ನಿರೂಪಕರಾಗುತ್ತೆ ಅಥವಾ ನಿಮ್ಮ ಹೀರೋ ಗ್ರೂಪಲ್ಲಿ ಆಗಬೇಕಾ ಅಥವಾ ಯಾರು ಬರ್ಬೋದು, ಯಾವ ಫೀಲ್ಡಿಂದ ಬರ್ಬೋದು ಆ ನಿರೂಪಕರಾಗಿ ಅನ್ನೋದನ್ನು ನೀವು ಗೆಸ್ ಮಾಡಿ, ಅಥವಾ ಸುದೀಪ್ ಅವರೇ ಮುಂದುವರಿಬೇಕು ಅನ್ನೋದನ್ನು ಗೆ ನನಗೆ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಒಂದು ಏನು ಹೇಳ್ತೀರಾ, ಹನುಮಂತು ಅವರ ಅಮೌಂಟ್ ಎಷ್ಟು ಬರುತ್ತೆ ಮತ್ತು ಸರ್ಕಾರಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಮತ್ತು ಮುಂದಿನ ನಿರೂಪಕರು ಯಾರು ಅನ್ನೋದು ಇವತ್ತಿನ ವಿಚಾರ. ಹಾಗೆ ಫ್ರೆಂಡ್ಸ್, ಈ ಒಂದು ಸೀಸನ್ ಲೆವೆನ್ನಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ನನಗೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿ ಪ್ಲೀಸ್. ಇದರಿಂದ ನನಗೆ ಹೆಲ್ಪ್ ಆಗುತ್ತೆ ಅಥವಾ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವರು ಕೂಡ ಒಳ್ಳೆ ಕಾನ್ಸ್ ಕಂಟೆಸ್ಟೆಂಟ್ ಆಗಿದ್ದರು ಅಂತ. ಸೊ ಇದೊಂದು ಒಂದು ಎಂಟರ್ಟೈನ್ಮೆಂಟಾಗಿ ತೊಗೊಂಡು ಇದರಿಂದ ಕಲಿಯೋದು ಕೂಡ ತುಂಬ ಇದೆ ಅಂತ ಅನ್ಕೋತೀವಿ. So thank you friends, thank you for watching.